ಕಂಡ ಬಸವಣ್ಣ ಅಂತಕ್ಕಂಥ ಈ ಒಂದು ವಿಷಯದ ಮೇಲೆ ಬಹುದೂರದಿಂದ ಆಗಮಿಸಿರ್ತಕ್ಕಂಥ ಪೂಜ್ಯ ಸಿದ್ಧಬಸವ ದೇವರು ಬೆಳಗಾವಿ ಜಿಲ್ಲೆದವರು, ಈಗಾಗಲೇ ಅವರು ಮಠದಲ್ಲಿದ್ದಾರೆ. ಎಲ್ಲ ಪೂಜ್ಯರು ವೇದಿಕೆಗೆ ಬರ್ತಾರೆ. ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ಹಾಗೂ ಇಲ್ಲೆಲ್ಲ ಸಾಕ್ಷಿಯಾಗಿರುವ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ರೀತಿಯಿಂದ ಹಿಂದಿನ ದಿನಗಳು ಹೇಗೆ, ಇವತ್ತಿನ ಈ ವಾಸ್ತವ ಸ್ಥಿತಿ ಹೇಗಿದೆ ಅಂತಂದರೆ, ಹಿಂದೆಲ್ಲ ಮನೆಗಳು ಭಾಳ ಚಿಕ್ಕದಿದ್ದು, ಸೌಲಭ್ಯಗಳು ಭಾಳ ಕೊರತೆಗಳಿದ್ದು, ಆದ್ರೆ ಮನಸ್ಸಿಂದ ಭಾಳ ನೆಮ್ಮದಿ ಇತ್ತು. ಇವತ್ತಿನ ದಿನಮಾನಗಳಲ್ಲಿ ಎಲ್ಲನೂ ದೊಡ್ಡ ಆಗ್ಯಾವ, ಪ್ರತಿಯೊಂದು ದೊಡ್ಡದಾಗ್ಯಾವ, ಯಾವುದೂ ಸಣ್ಣದ ಅಂತಕ್ಕಂಥದ್ದು ಏನಾದರೂ ಒಂದಿದ್ರ ಅದು ನೆಮ್ಮದಿ ಮನಸ್ಸೇ ಒಂದು ಸ್ವಲ್ಪ ಸಣ್ಣದಾಗ್ಲತ್ತದ, ದೊಡ್ಡದು ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡೆ ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ಪ್ರವಚನ. ಯಾವ ರೀತಿ ಶರಣರಿಗೆ ಬಸವಣ್ಣವರು ಆ ಬಹುತೇಕ ಜನ್ಮ ಕೊಟ್ಟಂಥ ತಾಯಿ ತಂದೆ ಮಕ್ಕಳಿಗೆ ಹೆಂಗೆ ತಾಯಿ ಪ್ರೀತಿ ಕೊಡ್ತಾರೋ, ಏನೂ ಸಂಬಂಧ ಇಲ್ಲ, ಯಾವುದೇ ರೀತಿಯಿಂದ ಅವ್ರು ಯಾರು ಅವರಿಗೆ ನಮ್ಗೆ ಯಾವ ಸಂಬಂಧ ಇಲ್ಲತಕ್ಕಂಥವ್ರಿಗೆ ಕೂಡ ಬಸವಣ್ಣವರು ಕೆಳಗೆ ಬಿದ್ದವರನ್ನ ಮೇಲೆದ್ರು. ಅಷ್ಟು ಬಸವಣ್ಣನವರನ್ನ ಜೀವ ತೆಗಿಲಕ್ಕೆ ಬಂದವರು ಕೂಡ ಆ ಬಸವಣ್ಣವ್ರ ತಾಯಿ ಹೃದಯಕ್ಕೆ, ಆ ಅಂತಃಕರಣಕ್ಕ, ಆ ಕೊಲೆಗಡಕ ಕೂಡ ಶರಣ ಆಗಿದ್ದು ಉದಾಹರಣೆಗಳು ಇಲ್ಲಿ ಬಸವಣ್ಣವ್ರ ಜೀವನ ಚರಿತ್ರೆಯಲ್ಲಿ ಬರ್ತದೆ. ಎಷ್ಟೋ ಜನ ಅಂಥವ್ರೆಲ್ಲ ಅವ್ರ ಬದುಕನ್ನ ಒಂದು ರೀತಿ ಹೊಸ ಸ್ವರೂಪವನ್ನು ತುಂಬಿದೆ. ಬಹುತೇಕ ಈ ಜಗತ್ತಿನ ಇತಿಹಾಸದಲ್ಲಿ ಅನೇಕ ಧರ್ಮಗಳಿವೆ, ಅನೇಕ ಧರ್ಮಗುರುಗಳು, ಬೌದ್ಧ, ಕ್ರೈಸ್ತ, ಎಲ್ಲ ಅನೇಕ ಧರ್ಮಗಳಿವೆ. ಅದರಲ್ಲಿ ಬಹುತೇಕ ಎಲ್ಲರಿಗೆ ಒಂದೇ ಹೆಸರು ಬರ್ತದೆ. ಧರ್ಮಗುರು ಅಂದ ತಕ್ಷಣ ಒಂದೇ ಹೆಸರು ಬರ್ತದೆ, ಯಾವುದೇ ಧರ್ಮ ತಗೋರಿ. ಆದ್ರೆ ಲಿಂಗಾಯತ ಧರ್ಮ ಅಂದ ತಕ್ಷಣ ಬಸವಣ್ಣವ್ರ ಹೆಸರು ಬರ್ತದ. ಅವ್ರ ಜೊತೆ ಇನ್ನ ಏಳ್ನೂರ ಎಪ್ಪತ್ತು ಅಮರಗಣಗಳು ಶರಣರದೆಲ್ಲ ಹೆಸರುಗಳು ಬರ್ತಾವ. ತನ್ನ ಎತ್ತರ ಮಟ್ಟಕ್ಕೆ ಬಸವಣ್ಣವ್ರು ಯಾವ ರೀತಿ ಅವ್ರು ಎತ್ತರ ಮಟ್ಟಕ್ಕಿದ್ರೋ ಅವರು ಸಮಾನವಾಗಿ ಎಲ್ಲ ಶರಣರನ್ನ ಕಂಡವರು ಬಸವಣ್ಣವ್ರು. ಅದರ ಸಲುವಾಗಿ ಇವತ್ತು ಎಷ್ಟೋ ಜನ ಶರಣರ ವಿಷಯದ ಮೇಲೆ ಪಿ ಎಚ್ ಡಿಗಳಾಗ್ತವೆ, ಶರಣರ ಹೆಸರ ಮೇಲೆ ವಿಶ್ವವಿದ್ಯಾಲಯಗಳಾಗ್ತವೆ, ಶರಣರ ಹೆಸರ ಮೇಲೆ ಪಠ್ಯಪುಸ್ತಕದಲ್ಲಿ ಅವ್ರದ್ದು ಪಾಠ ಬರ್ತದೆ. ಅಂದ್ರೆ ಬಸವಣ್ಣವ್ರು ಯಾವ ರೀತಿ ಕಂಡ್ರು. ತುರುಗಾಯಿ ರಾಮಣ್ಣ ಅಂತಿ ಅವ್ರ ಆಕಳನ್ನ ಸಂರಕ್ಷಣೆ ಮಾಡ್ತಿದ್ರು, ಅಂಥವ್ರು ಕೂಡ ವಚನಗಳ ಬರೆದ್ರು. ಧೂಪದ ಗೊಗ್ಗವೇ ಅಂತ ತಿಳ್ಕೊಂಡು ಕೇರಳದಿಂದ ಬಂದರು, ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ರಾಷ್ಟ್ರದಿಂದ ಎಂತೆಂಥವ್ರೆಲ್ಲ ಬಸವಣ್ಣವ್ರ ಕಡೆ ಬಂದರು. ಆ ಬಸವಣ್ಣವ್ರು ಆ ಮಾತೃ ಹೃದಯಕ್ಕೆ, ಬಸವಣ್ಣವ್ರ ಅಂತಃಕರಣಕ್ಕೆ ರಾಜರು ಕೂಡ ತನ್ನ ರಾಜುಟ್ಟಿಗೆ ಬಿಟ್ಕೊಟ್ಟು ಬಂದರು. ಇವತ್ತಿನ ಕಾಲದಾಗ ಕುರ್ಜಿ ಬಿಡ್ಲಕ್ ತಯಾರಿಲ್ಲ. ಇವತ್ತು ಏನಾದರೂ ಇದೆ ದೊಡ್ಡ ಸಮಸ್ಯೆ ಅಂದ್ರೆ ಕುರ್ಜಿದೇ ಅದ. ಯಾಕಂದ್ರೆ ಎಷ್ಟು ಸಮಸ್ಯೆ ಅಂದ್ರ ಒಂದು ಪಂಚಾಯತ್ದಾಗ ಗೆದಿಬೇಕಂಬುದು ಬಹಳ ಆಸೆ ಇರ್ತದೆ. ಗೆದ್ದ ಮ್ಯಾಗ ಯಾವ ರೀತಿ ಅಧ್ಯಕ್ಷ ಆಗ್ಬೇಕಂಬುದು ಒಂದು ಇರ್ತದೆ. ಮತ್ತು ಅವೆಲ್ಲ ಮುಗೀತಂದ್ರ ಮತ್ತೆ ಅದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡ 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 ಪೂರ್ತಿ ಮುಖ್ಯಮಂತ್ರಿ ತನ ಹೋಗ್ತಾರೆ. ಆ ಮುಖ್ಯಮಂತ್ರಿ ತನ ಹೋದ್ರು ಕೂಡ ಅಲ್ಲಿ ಮುಖ್ಯಮಂತ್ರಿ ಆಗ್ಲಿಲ್ಲ ಅಂದ್ರೆ ಕಣ್ಣೀರು ಶುರು ಆಯ್ತಾವ. ಅಂದ್ರೆ ಇವತ್ತು ಯಾವ ಪರಿಸ್ಥಿತಿಗೆ ಅಂದ್ರೆ ಒಂದು ಸಣ್ಣ ಒಂದು ವಿಷಯಕ್ಕೂ ಆ ರೀತಿ ಅದ. ಬಸವಣ್ಣವ್ರು ಆ ಕಾಲಕ್ಕೆ ಯಾವ ರೀತಿ ಶರಣರನ್ನ ಅವರು ಶರಣರನ್ನ ಕಂಡ್ರು ಅಂದ್ರ ತನ್ನ ತಾಯಿ ಗುರು ಅಂತ ತಿಳ್ಕೊಂಡೆ ಎಲ್ಲರನ್ನ ನೋಡಿದ್ರು. ಅದ್ರ ಸಲಕ್ಕೆ ಶಿವಾಚಾರ ಅಂತಂದ್ರ ಎಲ್ಲರನ್ನ ಶಿವಸ್ವರೂಪ, ಪ್ರತಿಯೊಬ್ಬರಿಗೆ ಸಕಲ ಜೀವರಾಶಿಗಳನ್ನ ಬಸವಣ್ಣವ್ರು ಪ್ರೀತಿಸ್ತಿದ್ರು. ಆ ಬಸವಣ್ಣವ್ರ ಪ್ರೀತಿಗೋಸ್ಕರನೇ ನಾನಾ ರಾಜ್ಯ ನಾನಾ ದೇಶದಿಂದ ಎಲ್ಲರೂ ಎಲ್ಲರೂ ಧಾವಿಸಿ ಧಾವಿಸಿ ಬಂದರು. ರಾಜುಟ್ಟಿಗೆ ಬಿಡ್ಬೇಕಂದ್ರೆ ಸಾಮಾನ್ಯ ಮಾತದೇನು. ಆ ಕಾಶ್ಮೀರದಿಂದ ಅಂಥವ್ರು ಅನೇಕರು, ನಾವು ಹೆಸರು ಹೇಳ್ತೀವಿ ಅವ್ರದ್ದೊಂದು ಸಕಲೇಶ್ ಮಾದರಸರು ಕೂಡ ಅವರು ರಾಜರೇ, ಅಂಥವ್ರೆಲ್ಲರೂ ಬಿಟ್ಕೊಟ್ಟು ಬಂದರು. ಅಂದ್ರೆ ಬಸವಣ್ಣವ್ರ ವ್ಯಕ್ತಿತ್ವ, ಬಸವಣ್ಣವ್ರು ಯಾವ ರೀತಿ ಅವರನ್ನ ಎಷ್ಟು ಅಂತಃಕರಣದಿಂದ ನೋಡ್ತಿದ್ರು, ಅಂತ ಬಸವಣ್ಣವ್ರು ಯಾವ ರೀತಿ ಶರಣರನ್ನ ಕಂಡ್ರು ಅಂತ ತಿಳ್ಕೊಂಡು ಆ ವಿಷಯದ ಮೇಲೆ ಇಲ್ಲಿ ಇವತ್ತು ಆರಂಭ ಆಯಿತು ಪ್ರವಚನ. ಇದು ಇಪ್ಪತ್ತು ಒಂದನೇ ತಾರೀಕಿನ ತನ ನಡೀತದೆ. ಈ ಪ್ರವಚನದಲ್ಲಿ ಬಸವಣ್ಣವ್ರು ಇಷ್ಟೆಲ್ಲ ಅವ್ರು ಅಷ್ಟು ಎತ್ತರ ಮಟ್ಟಕ್ಕೆ ಹೋದ್ರು ಕೂಡ ಶರಣರು ಕೊನೆಗೆ ಅವರೆಲ್ಲರೂ ಅವ್ರ ಬಗ್ಗೆನೇ ಸ್ತುತಿ ಮಾಡ್ತಾರೆ. ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿ ತಾಯರು, ಅಲ್ಲಮ್ಮರು, ಮಡಿವಾಳ ಮಾಚಿದೇವರು, ಅವ್ರ ಎಂತೆಂಥ ವಚನಗಳು, ಅವ್ರ ದೇವರಿಗೆ ಸವಾಲ್ ಹಾಕ್ತಾರೆ ಅಕ್ಕ ಮಹಾದೇವರು. ಯಮಗೆಯು ನಿಮಗೆಯು ಆ ದೇವ್ರಿಗೆ ಸವಾಲ್ ಹಾಕ್ತಾರ, ಚನ್ನಮಲ್ಲಿಕಾರ್ಜುನ ದೇವ ಅಂದ್ರೆ ಬಸವಣ್ಣವ್ರಕ್ಕಿಂತ ನನಗ ಅವು ಅವರೇ ಇದು ಅಂತಕ್ಕಂಥದ್ದು ಆ ವಚನದಲ್ಲಿ ಹೇಳ್ತಾರೆ. ಅಲ್ಲಮ್ಮರು ಕೂಡ ಎಲ್ಲರಿಗೂ ಗುರುವಿನ ಗುರು ಅಂತಂದ್ರೆ ಅದು ಬಸವಣ್ಣವ್ರು ಅಂತ ಹೇಳಿದ್ರು. ಎತ್ತೆತ್ತ ನೋಡಿದಡತ್ತ ಅಂತ ತಿಳ್ಕೊಂಡು ಬಸವಣ್ಣೆಂಬ ಬಳ್ಳಿ ಅಂತ ಹೇಳಿದ್ರು. ಬಸವಣ್ಣನ ಮೂರ್ತಿನೇ ಧ್ಯಾನ, ಅದೇ ಒಂದು ಆ ಬಸವಣ್ಣವ್ರ ಕುರಿತೇ ಎಲ್ಲರೂ ಹೇಳ್ತಾರೆ. ಆದ್ರೆ ಅಷ್ಟೆಲ್ಲ ಕೇಳಿದ್ರು ಕೂಡ ಬಸವಣ್ಣವರು ಅವ್ರು ಏನಂತಾರ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ. ಆ ಬಸವಣ್ಣವರು ನನಗ ಎಲ್ಲರ್ಕಿಂತ ಸಣ್ಣವಂತಕ್ಕಂಥ ಭಾವ. ಎಷ್ಟು ಒಂದು ಸಣ್ಣ ಸಣ್ಣ ವಿಷಯ ಸಲಕ್ಕೆ ನಾವು ಏನೇನೋ ಮಾಡ್ಕೋತೀವಿ. ನನ್ನ ಹೆಸರು ಒಂದೇಳೆ ಮ್ಯಾಲ ಬರ್ಲಿಲ್ಲ ಅಂದ್ರೆ ಹೆಂಗೆಂಗೋ ಮಾಡ್ತೀವಿ. ಕುರ್ಚಿದಾಗ ಸ್ವಲ್ಪ ಹಿಂದ ಮುಂದ ಆದ್ರೆ ಏನೇನೋ ಮಾಡ್ಕೋತೀವಿ. ಹೆಸರು ಯಾರೋ ದೊಡ್ಡವ್ರು ತಗೊಂಬದ್ರಾಗ ಒಂದ್ ಹೆಸರು ಒಂದ್ ಎರಡ್ ಮೂರ್ ನಂತರ ನಮ್ಮ ಹೆಸರು ತಗೊಂಡ್ರ ಅಂದ್ರ ನಾ ಇಂಥ ಇದು ಇದ್ದ, ಇಂಥ ಪೀಠದವ ಇದ್ದ, ನನಗೆ ಈಟ್ ತಗೊಂಡ್ರ ಅಂತ ತಾಪ್ ಶುರು ಆಯ್ತದ. ಆದ್ರ ಬಸವಣ್ಣವ್ರು ಎಂಥ ಅವ್ರದ್ದು ಹೃದಯ ಅಂತಂದ್ರ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅವ್ರ ರಾಜರು ಆ ಆ ರಾಜ ಬೀದಿಯಲ್ಲಿ ಹೋಗಾಗ ಬಸವಣ್ಣವರು ಪ್ರಧಾನಮಂತ್ರಿಗಳು ಕುದುರೆ ಮ್ಯಾಗ ಕುಂತು ಹೋಗ್ತಾ ಇರುವಾಗ ಆ ಕಟ್ಟಿ ಮ್ಯಾಗ ಕುಂತಂತ ಹರಳಯ್ಯನವರು ಅವ್ರು ಹೇಳ್ತಾರ, ಶರಣಾರ್ಥಿ ಅಂತಾರ. ಆ ಮಾತು ಕೇಳಿರ್ತಕ್ಕಂಥ ಬಸವಣ್ಣನವರು ಬಹುತೇಕ ಈಗ ನಮಗೂ ಬಹಳಷ್ಟು ಅವಸರ ಇರ್ತದ, ಒತ್ತಡ ಇರ್ತದ, ನಾವು ಹಂಗೆ ಕೈ ಮಾಡ್ತೇವೆ, ಹಂಗೆ ಹೋಗ್ತೀವಿ. ಆದ್ರೆ ಬಸವಣ್ಣವರು ಕುದುರೆ ಹಿಂದ್ ತಕೊಂಡು ಕೆಳಗೆ ಇಳಿದು ಮಹಾಶರಣ ಶಿವಶರಣ ಹರಳಯ್ಯನವರೇ ತಮಗೆ ಶರಣು ಶರಣಾರ್ಥಿ ಅಂತಂದ್ರು. ಏನ್ ಆ ವಿನಯ, ಆ ಸರಳತೆ ಇವತ್ತಿನ ದಿನಮಾನಗಳಲ್ಲಿ ಎಲ್ಲರಿಗೆ ಕಾಡೋದು ನಾ ಈಗೋ. ಎಲ್ಲರ ಬಲ್ ಯಾರ್ಯಾರ ಜವಾಬ್ದಾರಿ ಸ್ಥಾನ ಮ್ಯಾಗ ಇದ್ದೀವಿ, ಎಲ್ಲರಿಗೆ ಹಿಡ್ಕೊಂಡೆ, ಒಬ್ರಿಗೆ ಇರ್ಲಕ್ಕೂ ಇಲ್ಲ. ಅದು ಬಸವಣ್ಣವ್ರ ಆ ತತ್ವಗಳು ಪಾಲಿಸ್ಲತ್ತಾರ. ಆದ್ರ ಇದು ಎಲ್ಲಿ ತನ ನಮ್ಮಲ್ಲಿ ಇರ್ತದ, ಜವಾಬ್ದಾರಿಯಲ್ಲಿ ಇದ್ದವ್ರ ಬಲ್ಲಿ ಎಷ್ಟು ದೊಡ್ಡ ಆ ಒಂದು ಹೃದಯವಂತಿಕೆ ಇರ್ತದ, ಅಷ್ಟು ಅದು ಸಮಾಜ ಬೆಳೆದಂಗ, ಧರ್ಮ ಬೆಳೆದಂಗ, ತತ್ವ ಬೆಳೆದಂಗ, ಅದು ರಾಷ್ಟ್ರಕ್ಕೆ ಹಿತ. ಅದನ್ನ ನಾವು ಅದು ಎಲ್ಲ ರೀತಿಯಿಂದ ಹಿಂಗೆ ಎಲ್ಲರೂ ಕುಂತಾಗ ಸ್ವತಃ ಚನ್ನಬಸವ ಪಟ್ಟದೇವ್ರೇ ಹಿಂಗೆಲ್ಲರೂ ಕುಂತಿದ್ರಂತ ಹಿಂಗ್ ಪ್ರವಚನ ನಡೆದಿತ್ತಂತ. ಎಲ್ಲಕ್ಕಿಂತ ಸಾಲಿನಲ್ಲಿ ಕೊನೆಗೆ ಕುಂತು ನೆಲಮ್ಯಾಗ ಕುಂತು ಪ್ರವಚನ ಕೇಳಿದವ್ರು ಚನ್ನಬಸವ ಪಟ್ಟದೇವ್ರು. ಅದಕ್ಕೆ ಇವತ್ತಿನ ದಿನಮಾನಗಳಲ್ಲಿ ಅವರು ಎಲ್ಲರ ಹೃದಯದಾಗ ಜೀವಂತ ಅದಾರ. ಕಾರಣ ಏನು ಅಂದ್ರೆ ಆ ಸರಳ, ಆ ವಿನಯತೆ. ಯಾಕೆ ಶರಣರೆಲ್ಲ ಭಾಳ ಬದುಕಿದ ಇದೇ ಸಿದ್ಧಾಂತ. ಅವರೆಲ್ಲರೂ ಅಪ್ಪವ್ರು ಹೇಳ್ತಾರಲ್ಲ, ಎಲ್ಲ ನೀ ಅನ್ಬೇಕು ನೀ ಅನ್ಬೇಕಂತಾರಲ್ಲ.
ಆ, ಅದು ಅದನ್ನ ಅವ್ರ ಬಳಿ ಇದ್ದಿದ್ದು ನಾ ಅಂತಕ್ಕಂಥದ್ದು ಅಳದು ಎಲ್ಲ ನಿಮ್ಮದು ನೀನೇ ಅಂತಕ್ಕಂಥ ಭಾವ ಏನು ತುಂಬಿಕೊಂಡಿದ್ರಲ್ಲ, ಅವರಿಗೆ ಶರಣರಂತಾರ. ಅಂತ ಬದುಕು ಬಾಳಿ ಬದುಕಿದವರು ಶರಣರು. ಅಂತ ಸಾಲಿನಲ್ಲಿ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಈಗ ಇದ್ರ ಕುರಿತೆಲ್ಲ ಸಿದ್ಧಬಸವ ಸ್ವಾಮಿಗಳವರು ಇದ್ರದ್ದು ಇಡೀ ಶರಣರು ಕಂಡ ಬಸವಣ್ಣ, ಬಸವಣ್ಣವ್ರು ಯಾವ ರೀತಿ ಶರಣರು ಕಂಡ್ರು ಅಂತಕ್ಕಂಥದ್ದು ಅವರೆಲ್ಲ ಎಳೆ ಎಳೆಯಾಗಿ ಹೇಳ್ತಾರೆ. ಈಗ ಇವತ್ತಿನ ಕಾರ್ಯಕ್ರಮವನ್ನ ತಾವೆಲ್ಲರೂ ಮನಸ್ಸನ್ನ ವಿಶಾಲ ಆಗ್ಬೇಕು, ವಿಕಾಸ ಆಗ್ಬೇಕು, ನಮ್ದೆಲ್ಲ ನನಗೆ ಹಿಡ್ಕೊಂಡೆ ದೊಡ್ಡ ಮನಸ್ಸು ಆಗ್ಬೇಕನ್ನುವ ಹಿನ್ನೆಲೆ ಇಟ್ಕೊಂಡೆ ಅಪ್ಪೋರು ಈ ವಿಷಯದ ಮ್ಯಾಗ ಬೆಳಕು ಚೆಲ್ಲಿಕ್ಕಿ ಹೇಳಿದ್ದಾರೆ. ಮತ್ತು ಪದೇ ಪದೇ ತಿಂಗಳಿಗೊಂದು ಇಲ್ಲಿ ಆ, ಶರಣ ಸಂಗಮ, ಶಿವಾನುಭವ ಗೋಷ್ಠಿ ಇವೆಲ್ಲ ಕಾರ್ಯಕ್ರಮಗಳು ನಡೆಯೋದು ಉದ್ದೇಶ ಏನು ಅಂದ್ರೆ ಮನಸ್ಸನ್ನ ಇನ್ನ ಹೆಚ್ಚೆಚ್ಚು ಅದು ವಿಶಾಲ ಆಗ್ಬೇಕನ್ನೋ ಭಾವನೆನೇ ಈ ಕಾರ್ಯಕ್ರಮದಿದೆ. ಹೀಗಾಗಿ ಪ್ರತಿ ವರ್ಷ ನಡೀತಕ್ಕಂಥ ಈ ಪ್ರವಚನ, ಈ ಕಾರ್ಯಕ್ರಮಕ್ಕೆ ಇದಕ್ಕೆ ಪ್ರತಿ ವರ್ಷ ಒಬ್ಬೊಬ್ಬರು ಆ, ಸ್ವಾಮೀಜಿಯವರು ಅಥವಾ ಶರಣಮ್ಮವರು, ಆ, ತಾಯಿಯವರು ಯಾರಾದರೂ ಬಂದು ಇಲ್ಲಿ ಪ್ರವಚನವನ್ನು ನಡೆಸ್ಕೊಡ್ತಾರೆ. ಈ ಸರ್ತಿ ಬೆಳಗಾವಿ ಜಿಲ್ಲೆ ಸಿದ್ಧಬಸವ ದೇವರು ಅವರು ಈಗಾಗಲೇ ಒಂದು ಮಠಕ್ಕೆ ಅವರು ಉತ್ತರಾಧಿಕಾರಿ ನೇಮಕಗೊಂಡಿದ್ದಾರೆ. ಅವರು ಬರ್ತಕ್ಕಂಥ ದಿನಮಾನಗಳಲ್ಲಿ ಅವರು ಪಟ್ಟಾಭಿಷೇಕ ಆಗ್ತದೆ. ಈಗ ನೇರವಾಗಿ ಅವ್ರು ಬಂದ ತಕ್ಷಣ ನಾವು ಉದ್ಘಾಟನೆ ಮಾಡ್ತೀವಿ. ಇಲ್ಲಿ ಸಮಯವನ್ನ.